ನಮಸ್ಕಾರ, VOICE OF PUBLIC ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಮುಲ್ಕಿ ತಾಲೂಕಿನ ಒಂಬತ್ತು ಮಾಗಣೆಯ ಇತಿಹಾಸ ಪುರುಷರಾದ ಕಾಂತಾಬಾರೆ ಬೂದಾಬಾರೆ ಸ್ಥಾಪಿಸಿದ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವ ಸಸಿಹಿತ್ಲು ಶ್ರೀ ಸಾರಂತಾಯ ಗರೋಡಿ ಉಳ್ಳಾಯ ದೈವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಐದರಿಂದ ಒಂಬತ್ತರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸನ್ಮಾನ, ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಬ್ರಹ್ಮಕಲಶೋತ್ಸವ ಹಾಗೂ ನೇಮೋತ್ಸವ ಜರುಗಲಿದೆ. ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಯೋಜನೆಗಳು ಸಿದ್ಧಗೊಂಡಿದ್ದು, ಕಾಂತಾಬಾರೆ ಬೂದಾಬಾರೆಯವರಿಗೆ ಪ್ರತ್ಯೇಕ ಗರೋಡಿ ಮಾತ್ರವಲ್ಲದೆ ಉಳ್ಳಾಯ, ಇಷ್ಟದೇವತ, ಕೊಡಮಂತಾಯ, ಧೂಮಾವತಿ, ಬಂಟ ಜಾರಂದಾಯ, ಬಂಟ ಒಡ್ಯಂತಾಯ, ಮೂಲ ಮೈಸಂದಾಯ ಸೇರಿದಂತೆ ಪರಿವಾರ ಶಕ್ತಿಗಳಿಗೆ ಸಂಪೂರ್ಣ ಶಿಲಾಮಯ ದೇವಸ್ಥಾನ ನಿರ್ಮಾಣವಾಗುತ್ತಿದೆ. ಸಸಿಹಿತ್ಲು ಗರೋಡಿಗೆ ಅತ್ಯಂತ ಪ್ರಾಚೀನ ಇತಿಹಾಸವಿದ್ದು, ಇಲ್ಲಿನ ಗಡಿ ಪ್ರಧಾನರು ಕಾಂತು ಲಕ್ಕಣ ಯಾನೆ ಪಟೇಲ್ ಮನೆತನದವರಿಗೆ ಸಿಗುವ ಗಡಿ ಪಟ್ಟಕ್ಕೆ ವಿಶೇಷ ಗೌರವ ಇದ್ದು, ಜಿಲ್ಲಾಧಿಕಾರಿ ಅಥವಾ ತಹಶೀಲ್ದಾರ್ ಕಚೇರಿಯಿಂದ ಸರ್ಕಾರಿ ಮುದ್ರೆಯ ಉಂಗುರ ಧರಿಸಿ ಈ ಪಟ್ಟಾಭಿಷೇಕ ನಡೆಯುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದ ವಾಡಿಕೆಯಾಗಿದೆ. ಕಾಂತಾಬಾರೆ ಬೂದಾಬಾರೆಯವರು ಅಂದು ಗರೋಡಿ ಕಟ್ಟುವ ಸಂದರ್ಭದಲ್ಲಿ ಪಡುಪಣಂಬೂರು ಮುಟ್ಟಿಕಲ್ಲಿನಿಂದ ಹಾಸುಕಲ್ಲುಗಳನ್ನು ಹೆಗಲಲ್ಲಿ ಹೊತ್ತು ತರುವಾಗ ಹೊಯ್ಗೆಗುಡ್ಡೆಯ ಗೌರಿದೇವಿ ಕೋಳಿಯಾಗಿ ಕೂಗಿದರಂತೆ. ರಾತ್ರಿ ಬೆಳಗಾಗುವುದರೊಳಗೆ ಗರೋಡಿ ಕಟ್ಟುವೆವೆಂದು ಭಾಷೆ ಕೊಟ್ಟು ಬಂದ ಕಾಂತಾಬಾರೆ ಬೂದಾಬಾರೆ ಕೋಳಿ ಕೂಗಿದ ಶಬ್ದ ಕೇಳಿ ಬೆಳಗಾಯಿತೆಂದು ತಾವು ತಂದಿದ್ದ ಮೂರು ಹಾಸುಗಲ್ಲುಗಳನ್ನು ಅಲ್ಲೇ ಹಾಕಿದ್ದು, ಆ ಮೂರು ಹಾಸುಕಲ್ಲುಗಳು ಇಂದಿಗೂ ಸ್ಮಾರಕ ರೂಪದಲ್ಲಿ ಕಾಂತಾಬಾರೆ ಬೂದಾಬಾರೆ ಎಂಬ ಕಾರಣಿಕ ಪುರುಷರು ಅಂದು ಇದ್ದರು ಎಂಬುದಕ್ಕೆ ಸಾಕ್ಷಿ ರೂಪವಾಗಿ ನಿಂತಿದೆ. ಪಡುವಣ ದಿಕ್ಕಿನಲ್ಲಿ ಪ್ರವೇಶ ದ್ವಾರ ಮಾತ್ರವಲ್ಲದೆ ಮೊದಲಿದ್ದ ಗೋಪುರವನ್ನು ಕೆಡವಲಾಗಿದ್ದು, ಆ ಜಾಗದಲ್ಲಿ ವಿಶೇಷ ಸಭಾಂಗಣ ಮತ್ತು ವೈವಿಧ್ಯಮಯ ಕಾರ್ಯಕ್ರಮ ನಡೆಸುವ ನಿಟ್ಟಿನಲ್ಲಿ ಗೋಪುರ ನಿರ್ಮಿಸುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಗರೋಡಿಗೆ ಸಂಬಂಧಪಟ್ಟ ಅನಾದಿ ಕಾಲದಿಂದಲೂ ವಾಡಿಕೆಯಲ್ಲಿರುವಂತಹ ಧ್ವಜಸ್ತಂಭಕ್ಕೆ ಈಗಾಗಲೇ ಸುಳ್ಯದಿಂದ ಮರ ತಂದಿದ್ದು, ಅದಕ್ಕೆ ಅದರ ಕೆತ್ತನೆ ಕಾರ್ಯವು ಆರಂಭವಾಗಿದೆ. ಬೇಗದಲ್ಲಿ ಆ ಮರಕ್ಕೆ ತಾಮ್ರ ಮುಚ್ಚಿ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡುವ ಉದ್ದೇಶವನ್ನು ಸಮಿತಿ ಇಟ್ಟುಕೊಂಡಿದೆ. ಜೀರ್ಣೋದ್ಧಾರ ಕಾರ್ಯವು ಸುಸೂತ್ರವಾಗಿ ನಡೆಯುವ ನಿಟ್ಟಿನಲ್ಲಿ ಊರಿನ ಪ್ರಧಾನ ಆಡಳಿತ ಕಮಿಟಿ ಮಾತ್ರವಲ್ಲದೆ ಜೀರ್ಣೋದ್ಧಾರ ಸಮಿತಿ, ಮಹಿಳಾ ಸಮಿತಿಯನ್ನು ರಚನೆ ಮಾಡಿದ್ದು, ನಿಧಿ ಕ್ರೋಢೀಕರಣಕ್ಕಾಗಿ ಹೊರನಾಡಿನಲ್ಲಿರುವ ಅನೇಕರನ್ನು ಸಂಘಟಿಸುವ ನಿಟ್ಟಿನಲ್ಲಿ ಮುಂಬೈಯಲ್ಲಿ ವಿಶೇಷ ಸಮಿತಿಯನ್ನು ರಚನೆಗೊಳಿಸಲಾಗಿದೆ. ಬೆಂಗಳೂರು ಹಾಗೂ ಇತರ ಕಡೆ ಸಮಿತಿಯನ್ನು ರಚಿಸಿ ಈ ಕಾರ್ಯದಲ್ಲಿ ಗ್ರಾಮಸ್ಥರು ಒಗ್ಗಟ್ಟಿನಿಂದ ಶ್ರಮಿಸುತ್ತಿದ್ದಾರೆ. ಇಲ್ಲಿನ ಹಲವು ಕೆಲಸಗಳು ಭಕ್ತರಿಂದಲೇ ಕರಸೇವೆಯ ಮೂಲಕ ನಡೆಯುತ್ತಿರುವುದು ಶ್ರದ್ಧಾ ಭಕ್ತಿಯಿಂದ ಎಲ್ಲ ಭಕ್ತರು ಕೈಜೋಡಿಸಿ ಕ್ಷೇತ್ರದ ಏಳಿಗೆಗೆ ಶ್ರಮಿಸುವುದರಿಂದ ನಿರ್ಮಾಣ ಹಂತದಲ್ಲಿರುವುದಕ್ಕೆ ಸಾಕ್ಷಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಫೆಬ್ರವರಿ ಐದರಂದು ಹೊರೆಕಾಣಿಕೆ ಮೆರವಣಿಗೆ, ಏಳರಂದು ಖಂಡಿಗೆಯಿಂದ ಭಂಡಾರ ಆಗಮನ, ಎಂಟರ ತಾರೀಕಿಗೆ ದೈವಗಳ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶ ಉತ್ಸವ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಧಾರ್ಮಿಕ ಸಭೆಯಲ್ಲಿ ಗಣ್ಯರ ಅತಿಥಿಗಳ ಸಮ್ಮುಖದಲ್ಲಿ ದಾನಿಗಳಿಗೆ ಸನ್ಮಾನ ಹಾಗೂ ಫೆಬ್ರವರಿ ಒಂಬತ್ತರಂದು ಉಳ್ಳಾಯ, ಓಡ್ಯಂತಾಯ ಮತ್ತು ಪರಿವಾರ ದೈವಗಳಿಗೆ ನೇಮೋತ್ಸವ ನಡೆಯಲಿದೆ. ಈ ಕುರಿತು ಕ್ಷೇತ್ರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಸಿ ಬಿ ಕರ್ಕೇರ ಅವರು ಪತ್ರಕರ್ತರಿಗೆ ಮಾಹಿತಿ ನೀಡಿದರು.
ಸಾಧಾರಣ ಒಂದು ಹದಿನೈದು ಇಪ್ಪತ್ತು ಲಕ್ಷದ್ದು ಒಂದು ಅದಕ್ಕೆ ಗೌರ್ ಸರ್ಕಾರದಿಂದ ಏನಾದರೂ ಅನುದಾನ ಸಿಕ್ ಸಿಗ್ಬೋದಾ ಎಂಬ ಆಸೆಯಿಂದ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ಒಟ್ಟಿಗೆ ಈ ಇದೆಲ್ಲ ಕಾರ್ಯವು ಎಲ್ಲರ ಸಹಕಾರದಿಂದ ನಡಿ ಕಂಪ್ಲೀಟ್ ಆಗ್ಬೋದೆಂಬ ಆತ್ಮವಿಶ್ವಾಸ ನಮಗೆಲ್ಲರಿಗಿದೆ. ಇಲ್ಲಿಯ ಇದು ಅದು ವೆರಿ ಸಣ್ಣ ವಿ- ಗ್ರಾಮ, ಸಸಿಹಿತ್ಲು ಗ್ರಾಮ ಅಂದರೆ, ಆದರೆ ಸಸಿಹಿತ್ಲು ಗ್ರಾಮ ಸಣ್ಣದಾದರೂ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಹೇಳುವ ಹಾಗೆ ಈ ಸಸಿಹಿತ್ಲು ಗ್ರಾಮದಲ್ಲಿ ಇಲ್ಲಿ ನಾವು ಅದನ್ನು ನಮಗೆ ಆಗ್ಬೋದೆಂಬ ಉದ್ದೇಶ ಆ, ವಿಶ್ ಆ- ಆತ್ಮವಿಶ್ವಾಸ ಇದೆ. ಈಗ ಸಾಧಾರಣ ಒಂದು ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಆಗಿದೆ, ನೀವು ನೋಡ್ಬೋದು. ಇನ್ನೂ ಇನ್ನೂ ಸ್ವಲ್ಪ ಕೆಲಸ ತುಂಬ ಆಗಿದೆ. ಅಂದರೆ ಒಂದು ಗೋಪುರ ಹಾಕಲಿಕ್ಕೆ ಬಾಕಿ ಬಾಕಿ ಆಗ್ ಆಗಲಿಕ್ಕೆ ಉಂಟು. ಅದಕ್ಕೆ ಸಾಧಾರಣ ಒಂದು ನಲವತ್ತು ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡಿದ್ದೇವೆ. ಮತ್ತು ಮೇನ್ ದ್ವಾರ ಮಾಡಲಿಕ್ಕೆ ಅದು ಅದು ಪ್ರಾರಂಭ ಆಗ್ತದೆ. ಆ, ಅದೊಂದು ಒಂದು ಹತ್ತು ಲಕ್ಷದ್ದು ಬಜೆಟ್, ಅದು ಮೇನ್ ದ್ವಾರ ಮುಂಗಡೆ.